ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಈ ಮಾಹಿತಿ ನೋಡ್ಕೊಂಬರೋಣ. ಇಂದಿನಿಂದ ಗುಪ್ತ ನವರಾತ್ರಿ ಆರಂಭ. ಒಂಬತ್ತು ದಿನಗಳ ಕಾಲ ಈ ತಪ್ಪು ಮಾಡಬೇಡಿ. ಹಿಂದೂ ಧರ್ಮದಲ್ಲಿ ನವರಾತ್ರಿಗೆ ವಿಶೇಷ ಮಹತ್ವವಿದೆ ಎಂದು ಪರಿಗಣಿಸಲಾಗಿದೆ. ನವರಾತ್ರಿಯ ಹಬ್ಬವು ಮಾತೆ ದುರ್ಗೆಯ ಆರಾಧನೆಗೆ ಮೀಸಲಾಗಿದೆ. ನವರಾತ್ರಿ ವರ್ಷಕ್ಕೆ ನಾಲ್ಕು ಬಾರಿ ಬರುತ್ತದೆ. ಅದರಲ್ಲಿ ಎರಡು ರಹಸ್ಯ ನವರಾತ್ರಿಗಳು. ಗುಪ್ತ ನವರಾತ್ರಿ ವರ್ಷಕ್ಕೆ ಎರಡು ಬಾರಿ ಬರುತ್ತದೆ. ಒಂದು ಮಾಘ ಮಾಸದ ಗುಪ್ತ ನವರಾತ್ರಿ ಮತ್ತು ಇನ್ನೊಂದು ಆಷಾಢ ಮಾಸದ ಗುಪ್ತ ನವರಾತ್ರಿ. ಮಾಘ ಮಾಸದ ಗುಪ್ತ ನವರಾತ್ರಿಯು ಜನವರಿ ಮೂವತ್ತರಿಂದ ಪ್ರಾರಂಭವಾಗುತ್ತದೆ. ಗುಪ್ತ ನವರಾತ್ರಿ ಸಮಯದಲ್ಲಿ ಕೆಲವು ವಿಶೇಷ ವಿಷಯಗಳನ್ನು ನೆನಪಿನಲ್ಲಿಟ್ಟುಕೊಳ್ಳಬೇಕು. ಗುಪ್ತ ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ಏನು ಮಾಡಬಾರದು ಎಂಬುದನ್ನು ಇಲ್ಲಿ ತಿಳಿದುಕೊಳ್ಳಿ. ಗುಪ್ತ ನವರಾತ್ರಿಯ ಸಮಯದಲ್ಲಿ ದುರ್ಗಾದೇವಿಯನ್ನು ರಹಸ್ಯವಾಗಿ ಪೂಜಿಸಲಾಗುತ್ತದೆ ಮತ್ತು ಈ ಸಮಯದಲ್ಲಿ ಕೆಲವು ವಿಶೇಷ ವಿಷಯಗಳನ್ನು ಮನಸ್ಸಿನಲ್ಲಿಟ್ಟುಕೊಳ್ಳಬೇಕು. ಇಲ್ಲದಿದ್ದರೆ ನೀವು ಮಾಡುವ ಕೆಲವು ತಪ್ಪುಗಳಿಂದ ಅನೇಕ ತೊಂದರೆಗಳನ್ನು ಎದುರಿಸಬೇಕಾಗುತ್ತದೆ. ಗುಪ್ತ ನವರಾತ್ರಿಯಲ್ಲಿ ಏನು ಮಾಡಬಾರದು ಎಂಬುದು ಇಲ್ಲಿದೆ ಮಾಹಿತಿ. ಗುಪ್ತ ನವರಾತ್ರಿಯ ಸಮಯದಲ್ಲಿ ಏನು ಮಾಡಬಾರದು? ಗುಪ್ತ ನವರಾತ್ರಿಯ ಸಮಯದಲ್ಲಿ ಮಾಂಸ, ಮೀನು, ಮದ್ಯ, ಈರುಳ್ಳಿ, ಬೆಳ್ಳುಳ್ಳಿ ಮುಂತಾದ ಆಹಾರವನ್ನು ಸೇವಿಸಬಾರದು. ಗುಪ್ತ ನವರಾತ್ರಿಯಲ್ಲಿ ಉಪವಾಸ ಆಚರಿಸುವ ಜನರು ತಮ್ಮ ಗಡ್ಡ, ಮೀಸೆ, ಕೂದಲು ಮತ್ತು ಉಗುರುಗಳನ್ನು ಕತ್ತರಿಸಬಾರದು. ಗುಪ್ತ ನವರಾತ್ರಿಯಲ್ಲಿ ಯಾರೊಂದಿಗೂ ಅವಮಾನಿಸಬಾರದು ಅಥವಾ ಜಗಳವಾಡಬಾರದು. ಗುಪ್ತ ನವರಾತ್ರಿಯಲ್ಲಿ ಸುಳ್ಳು ಹೇಳಬಾರದು ಮತ್ತು ಕೋಪ ಮಾಡಿಕೊಳ್ಳುವುದನ್ನು ತಪ್ಪಿಸಬೇಕು. ಗುಪ್ತ ನವರಾತ್ರಿಯಲ್ಲಿ ಕಪ್ಪು ಬಣ್ಣದ ಬಟ್ಟೆಗಳನ್ನು ಧರಿಸಬಾರದು. ಗುಪ್ತ ನವರಾತ್ರಿಯಲ್ಲಿ ಚರ್ಮದ ವಸ್ತುಗಳನ್ನು ಬಳಸಬಾರದು. ಗುಪ್ತ ನವರಾತ್ರಿಯ ಸಮಯದಲ್ಲಿ ಮನೆಯಲ್ಲಿ ಕೊಳಕು ಅಥವಾ ಕತ್ತಲೆ ಇರಬಾರದು. ಗುಪ್ತ ನವರಾತ್ರಿಯಲ್ಲಿ ಉಪವಾಸವನ್ನು ಆಚರಿಸುವವರು ಹಗಲಿನಲ್ಲಿ ಮಲಗುವುದನ್ನು ತಪ್ಪಿಸಬೇಕು. ಗುಪ್ತ ನವರಾತ್ರಿಯ ಉಪವಾಸವನ್ನು ಮಧ್ಯದಲ್ಲಿ ಮುರಿಯಬಾರದು. ಗುಪ್ತ ನವರಾತ್ರಿಯಲ್ಲಿ ಮಹಿಳೆಯರು, ವೃದ್ಧರು ಮತ್ತು ಪ್ರಾಣಿ ಪಕ್ಷಿಗಳಿಗೆ ಕಿರುಕುಳ ನೀಡಬಾರದು.
ಗುಪ್ತ ನವರಾತ್ರಿಯಲ್ಲಿ ಶುದ್ಧ ಮತ್ತು ಸಾತ್ವಿಕ ಆಹಾರವನ್ನು ಸೇವಿಸಬೇಕು. ಗುಪ್ತ ನವರಾತ್ರಿಯ ಉಪವಾಸವನ್ನು ಆಚರಿಸುವ ವ್ಯಕ್ತಿಯು ಒಂಬತ್ತು ದಿನಗಳವರೆಗೆ ಹಾಸಿಗೆಯ ಮೇಲೆ ಮಲಗಬಾರದು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಗುಪ್ತ ನವರಾತ್ರಿ ಯಾವಾಗ? ವೈದಿಕ ಕ್ಯಾಲೆಂಡರ್ ಪ್ರಕಾರ ಈ ವರ್ಷ ಮಾಘ ಮಾಸದ ಗುಪ್ತ ನವರಾತ್ರಿ ಜನವರಿ ಮೂವತ್ತರಿಂದ ಪ್ರಾರಂಭವಾಗುತ್ತದೆ ಮತ್ತು ಫೆಬ್ರವರಿ ಏಳರಂದು ಕೊನೆಗೊಳ್ಳುತ್ತದೆ. ಗುಪ್ತ ನವರಾತ್ರಿಯ ಸಮಯದಲ್ಲಿ ಪ್ರತಿದಿನ ಕನಿಷ್ಠ ಒಬ್ಬ ಹೆಣ್ಣು ಮಗುವಿಗೆ ಭಕ್ತಿಯಿಂದ ಆಹಾರವನ್ನು ನೀಡಬೇಕು. ಗುಪ್ತ ನವರಾತ್ರಿಯ ಅಷ್ಟಮಿ ಮತ್ತು ನವಮಿ ದಿನಗಳಲ್ಲಿ ಚಿಕ್ಕ ಹೆಣ್ಣು ಮಕ್ಕಳಿಗೆ ಆಹಾರವನ್ನು ನೀಡುವುದು ಶುಭ ಎಂದು ಪರಿಗಣಿಸಲಾಗಿದೆ. ಸ್ನೇಹಿತರೆ, ಗುಪ್ತ ನವರಾತ್ರಿಯ ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.